Hi friends, welcome back to my channel Happy Gardening. ಇವತ್ತು ನೋಡಿ ಒಂದೇ ಒಂದು ಹೂವು ಬಿಟ್ಟಿದೆ. ಆಮೇಲೆ ಸ್ವಲ್ಪ ಹೂವನ ದೇವಸ್ಥಾನಕ್ಕಾಗಲೇ ಕಿತ್ಕೊಂಡು ಹೋಗಿದ್ದಾರೆ. ಹಂಗಾಗಿ ಸ್ವಲ್ಪ ಹೂವು ಕಮ್ಮಿ ಇದ್ದಾವೆ ಇವತ್ತು. ಅವನು ಕಿತ್ಕೊಳ್ಳೋ ತೋರಿಸ್ತಾ ಇದ್ದೀನಿ ನೋಡಿ. ವೈಟದು ಈ ಕಡೆ ಸೈಡ್ ಇದ್ದಿದ್ದೆಲ್ಲ ಹೂವು ಕಿತ್ಕೊಂಡು ಹೋಗಿದ್ದಾರೆ. ಕೆಳಗಡೆ ಮತ್ತು ಆ ಕಡೆ ಇದ್ದವು ಸ್ವಲ್ಪ ಮಾತ್ರ ಬಿಟ್ಟಿದ್ದಾರೆ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾನು ದಾಸವಾಳ ಗಿಡಗಳಿಗೆ ಏನೇನೆಲ್ಲ ಹಾಕ್ತೀನಿ ಅಂತ. ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ಬ್ಯಾಂಗ್ಳೂರಿಗೆ ಮತ್ತು ಊರಿಗೆ ಓಡಾಡೋದು ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ. ಇನ್ಮೇಲೆ ಬ್ಯಾಂಗ್ಳೂರಲ್ಲೂ ಸ್ವಲ್ಪ ವೀಡಿಯೋಸು ಮತ್ತು ಊರಿಂದು ಸ್ವಲ್ಪ ವೀಡಿಯೋಸ್ ಬರ್ತಾ ಇರುತ್ತೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದಕ್ಕೆಲ್ಲ ಲಾಸ್ಟು ಸಗಣಿ ಗೊಬ್ಬರ ಹಾಕಿದ್ವಿ ನಾವು. ಚೆನ್ನಾಗಿ ಗೊಬ್ಬರ ಆಗಿರೋದನ್ನ ತಂದು ಹಾಕಬೇಕು. ಹಸಿ ಸಗಣಿ ಹಾಕಿದ್ರೆ ಅದು ಡಿಕಂಪೋಸ್ ಆಗೋಕ್ಕೆ ತುಂಬ ಟೈಮ್ ತೊಗೊಳತ್ತೆ. ಚೆನ್ನಾಗೇ ಗೊಬ್ಬರ ಆಗಿರೋದನ್ನ, ಚೆನ್ನಾಗಿ ಪುಡಿ ಗೊಬ್ಬರ ಆಗಿರೋದನ್ನ ತಂದು ಹಾಕಿದ್ರೆ ಬೇಗ ಗಿಡಗಳಿಗೆ ನ್ಯೂಟ್ರಿಷನ್ ಸಿಗುತ್ತೆ. ನಾವು ಬೇರೆ ಏನು ಕೆಮಿಕಲ್ ಗೊಬ್ಬರಗಳು ಹಾಕೋದೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಹೂವು ಎಲ್ಲ ಬರುತ್ತೆ ಸಗಣಿ ಗೊಬ್ಬರ ಮತ್ತು ಮೇಕೆ ಗೊಬ್ಬರ ಹಾಕೋದ್ರಿಂದ. ಗಿಡ ಎಲ್ಲ ಫುಲ್ಲು ನೀವು ನೋಡ್ಬೋದು, ಸ್ವಲ್ಪ ಎಲ್ಲೋ ಎಲ್ಲೋ ಆಗಿದೆ. ಇದಕ್ಕೆ ಅಂದರೆ ಮಳೆ ತುಂಬ ಜಾಸ್ತಿ ಆಗಿದೆಯಲ್ಲ, ಅದರಿಂದ ಆ ರೀತಿ ಆಗ್ತಿದೆ. ನಾನು ಅದಕ್ಕೆ ಕಬ್ಬಿಣದ್ದು ಪೀಸ್ಗಳನ್ನ ಒಂದೊಂದು ಇಟ್ಟಿದ್ದೀನಿ. ಅದು ಕಬ್ಬಿಣದ ಪೀಸ್ಗಳು ಇಡೋದ್ರಿಂದ ಸ್ವಲ್ಪ ಆ ರೀತಿ ಎಲ್ಲೋ ಆಗೋದೆಲ್ಲ ಕಮ್ಮಿ ಆಗುತ್ತೆ. ಗಿಡಗಳಿಗೂ ಐರನ್ ಅಂಶ ಸಿಕ್ಕಿದ್ರೆ ಅವು ಇನ್ನೂ ಚೆನ್ನಾಗಿ ಆಗ್ತವೆ ಗಿಡಗಳು. ನೋಡಿ ಇವತ್ತು ಎಷ್ಟು ಹೂವು ಸಿಕ್ಕಿದೆ ಅಂತ. ವೈಟದು ಅಷ್ಟೇ, ತುಂಬ ಅಂದರೆ ತುಂಬ ಹೂವು ಬಿಟ್ಟಿತ್ತು ಇವತ್ತೂ, ನೆನ್ನೆ ಥರನೇ. ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ ನೀವು ಎಷ್ಟೊಂದು ಹೂವು ಸಿಕ್ಕಿತ್ತು ಅಂತ. ಆಲ್ರೆಡಿ ಸ್ವಲ್ಪ ಕಿತ್ಕೊಂಡಿರೋದ್ರಿಂದ ಇನ್ನು ಮಿಕ್ಕಿದ ಹೂವು ನಾನು ಪೂಜೆಗೆ ಇಲ್ಲಿ ಮನೆಗೆ ಕಿತ್ಕೋತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ಇನ್ನು ನೆಕ್ಸ್ಟು ಮೆಣಸಿನ ಗಿಡಗಳು ಮತ್ತು ಚೆಂಡುವಿನ ಗಿಡಗಳೆಲ್ಲ ಹಾಕಿದ್ದೀನಿ. ಅದಕ್ಕೆಲ್ಲ ಹೆಂಗೆ ಗೊಬ್ಬರ ಕೊಡ್ತೀನಿ ಮತ್ತು ಅವಕ್ಕೆಲ್ಲ ಏನು ಆರೈಕೆ ಮಾಡ್ತೀನಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಚೆಂಡುವಿನ ಗಿಡಗಳು ನಾವು ಪೂಜೆ ಮಾಡಿ ಆ ಕಡೆ ಎಸ್ತಿದ ಕಡೆ ಎಲ್ಲ ಸ್ವಲ್ಪ ಬೀಜಗಳು ಬಿದ್ದು ಹೂವು ಎಲ್ಲ ಹುಟ್ಟಿದ ಗಿಡಗಳೆಲ್ಲ ಹುಟ್ಟಿತ್ತು ಹೂವಿಂದು. ಅದನ್ನು ನಾನು ಎತ್ಕೊಂಬಂದು ಈ ಕಡೆ ಗುಣಿ ಮಾಡಿ ಹಾಕಿದ್ದೀನಿ. ನಮ್ಮದು ಇವಾಗ ಹೊಸ್ದಾಗಿ ಮನೆ ಕಟ್ಟಿರೋದ್ರಿಂದ ಮನೆ ಪಕ್ಕ ಎಲ್ಲ ಸ್ವಲ್ಪ ಎಮ್ ಸ್ಯಾಂಡು ಸಿಮೆಂಟು ಎಲ್ಲ ಇದೆ, ಅದನ್ನೆಲ್ಲ ತೆಗಿಬೇಕು. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಸಿಮೆಂಟ್ ಇದ್ರೂ ಹಂಗೆ ಹಾಕಿದ್ದೀನಿ ಗಿಡಗಳನ್ನ. ಹಾಕ್ಬಿಟ್ಟು ಅದಕ್ಕೆ ಮೇಲಿಂದ ಗೊಬ್ಬರ ಕೊಟ್ಟು ಅದು ಚೆನ್ನಾಗಿ ಗ್ರೋತ್ ಆಗೋಂಗೆ ನೋಡಿಕೊಂಡ್ರೆ ಮಣ್ಣು ಆವಾಗ ಫರ್ಟಿಲೈಸ್ ಆಗುತ್ತೆ, ಗಿಡನೂ ಚೆನ್ನಾಗಿ ಬರುತ್ತೆ. ಆ ರೀತಿ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಾನು ಮಣ್ಣು ಒಳಗಡೆ ಇರೋ ಎಮ್ ಸ್ಯಾಂಡೆಲ್ಲ ನಾನು ತೆಗಿಯೋಕ್ಕಾಗಲ್ಲ. ಎಲ್ಲೆಲ್ಲಿದೆ ಅಂತ ನಮಗೆ ಗಿಡ ಹಾಕೋಕ್ಕೆ ಗುಂಡಿ ತೋಡ್ದಾಗಲೇ ಗೊತ್ತಾಗೋದು ನಮಗೆ, ಇಲ್ಲಾಂದರೆ ಅಲ್ಲಿವರೆಗೂ ಗೊತ್ತೇ ಆಗಲ್ಲ ಎಲ್ಲೆಲ್ಲಿದೆ ಎಮ್ ಸ್ಯಾಂಡು ಅಂತ.
ಏಕೆಂದರೆ ಇವಾಗ ನಾನು ಹೂವಿನ ಗಿಡ ಹಾಕಿದ್ದೀವಲ್ಲ, ಇಲ್ಲೆಲ್ಲ ಫುಲ್ಲು ಮರಳು ಸಿಮೆಂಟು ಎಲ್ಲ ಇಟ್ಟಿದ್ವಿ ಮನೆ ಕಟ್ಟೋ ಟೈಮಲ್ಲಿ. ಹಂಗಾಗಿ ಎಲ್ಲೆಲ್ಲಿದೆ ಅಂತ ನೋಡಿಕೊಂಡು ನಾನು ಇವಾಗ ಗೊಬ್ಬರಗಳು ಹಾಕಿ ಮಣ್ಣನ್ನು ಫರ್ಟಿಲೈಸ್ ಮಾಡಿಕೊಂಡು ಗಿಡನೂ ಚೆನ್ನಾಗಿ ಗ್ರೋತ್ ಆಗೋ ಥರ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲೆಲ್ಲ ಲಾಸ್ಟು ಇದರಲ್ಲಿ ಫುಲ್ಲು ಹುಲ್ಲು ಕಿತ್ತಿದ್ದೆ ನಾನು, ಎಷ್ಟು ಹುಲ್ಲು ಬಂದಿದೆ ಅಂತ. ನಮ್ಮ ಅತ್ತೆ ಎಲ್ಲ ಸೈಡಲ್ಲೆಲ್ಲ ಕ್ಲೀನ್ ಮಾಡಿದರು, ನಾನು ಬುಡದಲ್ಲೆಲ್ಲ ಫುಲ್ಲು ಹುಲ್ಲು ಕಿತ್ತಾಕಿದ್ದೆ. ಆದರೂ ನೋಡಿ ಎಷ್ಟೊಂದು ಹುಲ್ಲು ಬೆಳ್ಕೊಂಬಿಟ್ಟಿದೆ ಆಗಲೇ. ಅಂದರೆ ಒಂದು ದಿವಸನೂ ಮಳೆ ತಪ್ಪದಲ್ಲೇ ಬರ್ತಾಯಿದೆ ಅಲ್ವಾ, ತುಂಬ. ಮತ್ತು ಗೊಬ್ಬರ ಬೇರೆ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಹೇಗೆ ಗ್ರೋತ್ ಆಗ್ತಾಯಿದೆಯೋ ಹಾಗೆ ವೀಡೂ ಅಷ್ಟೇ, ಕಳೆನೂ ಅಷ್ಟೇ ಬೆಳ್ಕೊತಾ ಇದೆ. ಎಲ್ಲ ಕ್ಲೀನ್ ಮಾಡ್ಕೊಬೇಕು ಇನ್ನೂ ಸ್ವಲ್ಪ. ನೋಡಿ ಇವತ್ತು ಇಷ್ಟೊಂದು ಹೂವು ಸಿಕ್ಕಿದೆ. ಗಾಳಿನೂ ಅಷ್ಟೇ, ಮಳೆ ಸ್ಟಾರ್ಟ್ ಆಗ್ತಿರೋದಕ್ಕೆ ಗಾಳಿನೂ ತುಂಬ ಜಾಸ್ತಿನೇ ಬೀಸ್ತಾ ಇದೆ. ಕನಕಾಂಬ್ರ ಹೂವು ಎಲ್ಲ ಇದೆ, ಆದರೆ ಬಿಡಿಸ್ಕೊಳ್ಳೋಕ್ಕೆ ಟೈಮ್ ಆಗ್ತಿಲ್ಲ, ಯಾವಾಗಲೂ ಮಳೆ ಬರ್ತಾ ಇರುತ್ತೆ. ಈಗಲೂ ನೋಡಿ ಒಂದೊಂದು ಹನಿ ಹನಿತಾನೇ ಇತ್ತು ನಾನು ಇದು ವಿಡಿಯೋ ಮಾಡೋವಾಗ್ಲೂ. ನೋಡಿ ಕೇಸರಿ ಕಲರ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಹೂವು ಅಂತ, ತುಂಬ ಚೆನ್ನಾಗಿ ಬಿಡ್ತಾಯಿದೆ ಊರಲ್ಲಿ ತೊಗೊಂಡೋಗಿ ಹಾಕಿದ್ಮೇಲೆ ನೆಲಕ್ಕೆ. ನೋಡಿ ಇದು ಅಷ್ಟೇ, ಇದು ಎರಡು ಹೂವು ಬಿಟ್ಟಿತ್ತು ಇವತ್ತು. ಇದು ಚೆನ್ನಾಗಿ ಎಲ್ಲ ಗ್ರೋತ್ ತಗೋತಾ ಇದೆ, ಸಿಕ್ಕಾಪಟ್ಟೆ ಮೊಗ್ಗಾಗಿದೆ ಇದ್ರೂ. ದಾಸವಾಳ ಗಿಡಗಳಿಗೆ ಮೇಯ್ನಾಗಿ ಈರುಳ್ಳಿ ಚಿಪ್ಪೆ ಮತ್ತು ಬನಾನಾ ಫರ್ಟಿಲೈಸರ್ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಹೂವುಗಳೆಲ್ಲ, ಕಲರು ಚೆನ್ನಾಗಿ ಬರುತ್ತೆ. ಈರುಳ್ಳಿ ಚಿಪ್ಪೆದು ಫರ್ಟಿಲೈಸರ್ ಹಾಕೋದ್ರಿಂದ ಹೂವು ಚೆನ್ನಾಗಿ ಸೈಜು ಮತ್ತು ಕಲರೆಲ್ಲ ಬರುತ್ತೆ. ಬನಾನದು ಚಿಪ್ಪೆದು ಫರ್ಟಿಲೈಸರ್ ಹಾಕೋದ್ರಿಂದ ಗಿಡಗಳದ್ದು ಗ್ರೋತು ಚೆನ್ನಾಗಾಗುತ್ತೆ ಮತ್ತು ಹೂವೂ ಅಷ್ಟೇ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹೂವು ಬರುತ್ತೆ. ಇವೆರಡು ನಾವು ಮಾಡ್ಕೋತಾ ಇದ್ದರೆ, ನೆಲದಲ್ಲಿ ಹಾಕಿರೋದಾಗಲಿ ಪಾಟಲ್ಲಿ ಹಾಕಿರೋದಾಗಲಿ, ಇವೆರಡು ನಾವು ಮಾಡ್ಕೋತಾ ಇದ್ದರೆ ತುಂಬ ಚೆನ್ನಾಗಿ ಹೂವು ಸಿಗುತ್ತೆ ನಮಗೆ. ನೋಡಿ ಇಷ್ಟು 5 ಗಿಡಕ್ಕೆ ಎಷ್ಟು ಹೂವು ಸಿಕ್ಕಿದೆ ಅಂತ. ಪೂಜೆಗೆಲ್ಲ ಸಿಕ್ಕಾಪಟ್ಟೆ ಹೂವು ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಎಲ್ಲ ಕಲರು ವೆರೈಟಿ ಹೂವುಗಳು. ಇನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ಮೆಣಸಿನ್ಕಾಯಿ ಗಿಡಗಳು ಹಾಕೋದನ್ನ ನಾನು ತೋರಿಸಿದ್ದೆ ನಿಮಗೆ. ನೋಡಿ ಒಂದು ದಿವಸ ಆಗಿದೆ ಹಾಕಿ, ಎಷ್ಟು ಚೆನ್ನಾಗಿ ಗ್ರೋತ್ ತಗೋತಾ ಇದೆ. ಹಂಗೆ ಬ್ಯಾಂಗ್ಳೂರಿಂದ ಈ ಗಿಡಗಳನ್ನೆಲ್ಲನೂ ತೊಗೊಂಬಂದ್ಬಿಟ್ವಿ ನಾವು. ನೋಡಿ ಇದು ನಾನು ಲಾಸ್ಟ್ ಬ್ಯಾಂಗ್ಳೂರು ವಿಡಿಯೋದಲ್ಲಿ ತೋರಿಸಿದ್ದೆ, ಗಿಡ ಮಾತ್ರ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಿದೆ, ಮೊಗ್ಗು ಹೂವು ಏನು ಬಿಡ್ತಾಯಿಲ್ಲ ಅಂತ. ನೋಡಿ ಇದಕ್ಕೆಲ್ಲ ಗೊಬ್ಬರ ಹಾಕಿದ್ದೀವಿ ಇವಾಗ, ತಿಪ್ಪೆ ಗೊಬ್ಬರ ತೊಗೊಂಬಂದು. ಇದು ಕಾರಲ್ಲಿ ತೊಗೊಬರೋವಾಗ ಮುರಿದಾಕೊಂಡು ತಂದಿದ್ದಾರೆ ಯೆಲ್ಲೋ ಕಲರ್ದು ಗಿಡನ. ನಾನು ಹಂಗೆ ಸುಮ್ಮನೆ ಪಕ್ಕದಲ್ಲಿ ನೆಟ್ಟಿದ್ದೀನಿ, ನೋಡೋಣ. ಇದು ನಾವು ಬ್ಯಾಂಗ್ಳೂರಿಗೆ ಬರೋಕ್ಕಿಂತ ಮುಂಚೆ ಗಿಡಗಳನ್ನೆಲ್ಲ ತೊಗೊಂಬಂದು ಇಟ್ಟಿದ್ದು. ಇದು ನೋಡಿ ನಾಟಿದ್ದು ವೈಟ್ ಕಲರ್ ದಾಸವಾಳದ ಗಿಡ ಎಲ್ಲ ಊರಿಗೆ ತೊಗೊಂಡೋಗಿದ್ದೀವಿ. ಇಲ್ಲೊಂದು ಎರಡು ಮಾತ್ರ ಬ್ಯಾಂಗ್ಳೂರಲ್ಲಿ ಒಂದೆರಡು ಮಾತ್ರ ಇಟ್ಟಿದ್ದೀವಿ ಅಷ್ಟೇ. ನೋಡಿ ಇದು ಅಷ್ಟೇ ಚೆನ್ನಾಗಿ ಹೂವು ಬಿಟ್ಟಿದೆ.
ಪೌಚುಲ ಮತ್ತು ಟೇಬಲ್ ರೋಸ್ ಅಂತಾರಲ್ವ ಅದು. ಬೀನ್ಸು ಅಷ್ಟೇ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ. ಕನಕಾಂಬ್ರನೂ ಅಷ್ಟೇ. ಇವೆಲ್ಲ ಮೆಣಸಿನ ಗಿಡ ಕಿತ್ತು ಹಾಕಿದ್ಮೇಲೆ ಒಂದು ದಿವಸ ಆಗಿದೆ ಆಲ್ರೆಡಿ, ಯಾವುದು ಏನೂ ಒಣಗ್ದಂಗೆ ಆಗಿಲ್ಲ. ಇದೆಲ್ಲ ಬಳ್ಳಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಬಳ್ಳಿ ಬಂದಮೇಲೆ ಎಲ್ಲ ಬಳ್ಳಿಗಳೆಲ್ಲ ಕಟ್ಟಬೇಕು ಬೀನ್ಸ್ದು. ನೆಕ್ಸ್ಟ್ ವಾರ ಹೋಗೋಷ್ಟೊತ್ತಿಗೆ ಇನ್ನೂ ಚೆನ್ನಾಗಾಗಿರುತ್ತೆ. ನೆಕ್ಸ್ಟ್ ವಾರ ವೀಡಿಯೋನ ಮಿಸ್ ಮಾಡ್ದಲೇ ನೋಡಿ. ನೆಕ್ಸ್ಟ್ ಬರೋ ವೀಡಿಯೋಗಳನ್ನ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ ನಾನು, ಹಂಗೆ ವೀಡಿಯೋ ಮಾಡಿದೆ. ಸೊಪ್ಪಿನ ಬೀಜಗಳೆಲ್ಲ ಚೆಲ್ಲಿದ್ದೀನಿ. ಮತ್ತು ನೋಡಿ ಇದು ಚೆಂಡುವಿನ ಸಸಿ ಹಾಕೋಕ್ಕೆ ಇಲ್ಲಿ ತೆಗಿತಾ ಇದ್ದೀನಿ, ನೋಡ್ಬೋದು ನೀವು. ಎಮ್ ಸ್ಯಾಂಡ್ ಎಲ್ಲ ಸ್ವಲ್ಪ ಹಾಗೆ ಇದೆ, ಅದು ಹೋಗ್ತಾ ಹೋಗ್ತಾ ಮಣ್ಣಿನ ಜೊತೆ ಮಿಕ್ಸ್ ಆಗುತ್ತೆ. ಇದು ಮನೆಯಿಂದ ಈ ಕಡೆ ಸೈಡು ಇಲ್ಲೆಲ್ಲ ಚೆಂಡುವಿನ ಸಸಿಗಳೆಲ್ಲ ಹುಟ್ಟಿತ್ತು. ನಾನು ಕಿತ್ಕೊಳೋವಾಗ ವೀಡಿಯೋ ಮಾಡೋದು ಮರ್ತೋದೆ. ನೋಡಿ ಅಲ್ಲಲ್ಲೇ ಮಣ್ಣು ಲೂಸ್ ಆಗಿದೆಯಲ್ಲ, ಅಲ್ಲೆಲ್ಲ ಇದ್ವು ಇವೆಲ್ಲ. ಅವನ್ನೆಲ್ಲ ತೊಗೊಬಂದು ಇಲ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೆ ಮೇಲ್ಗಡೆಯಿಂದ ಗೊಬ್ಬರ ಹಾಕಿದ್ರೆ ಸರಿ ಹೋಗುತ್ತೆ. ಇವಾಗ ಎಮ್ ಸ್ಯಾಂಡ್ ಹಂಗೂ ನಾನು ತೆಗೆದು ಬರೀ ಮಣ್ಣು ಮಣ್ಣೇ ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು. ಮೇಲಿಂದ ಗೊಬ್ಬರ ಕೊಟ್ಟರೆ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ. ಆವಾಗ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಗಿಡ ಬಂತು. ಹಾಕಿದ ಗಿಡಗಳೆಲ್ಲ ಬರಲ್ಲ ಆಲ್ಮೋಸ್ಟು, ಎಷ್ಟು ಗಿಡ ಬರುತ್ತೆ ಅಂತ ನಾನು ತೋರಿಸ್ತೀನಿ. ಯಾಕಂದರೆ ಸ್ವಲ್ಪ ಮಳೆ ಬೇರೆ ಜಾಸ್ತಿ ಇರೋದ್ರಿಂದ ಬೇರೆ ಏನಾದರೂ ಕೊಳ್ತೋದಂಗೆ ಡ್ಯಾಮೇಜ್ ಆದರೆ ಅದು ಹೋಗ್ಬಿಡುತ್ತೆ ಗಿಡ. ಎಷ್ಟು ಗಿಡ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಎಲ್ಲ ಗಿಡ ಬಂದಿದೆ ನಂಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಈ ಗಿಡಗಳದ್ದೆಲ್ಲ ನಾನು ಚೆನ್ನಾಗಿ ಬೆಳೆಯೋಕ್ಕೆ ಏನೇನೆಲ್ಲ ಹಾಕ್ತೀನಿ ಅದನ್ನೆಲ್ಲ ತೋರಿಸ್ತೀನಿ ನಾನು ನಿಮಗೆ. ವೀಡಿಯೋ ಮಿಸ್ ಮಾಡದೆ ನೋಡ್ತಾ ಇರಿ ವೀಡಿಯೋನ. ಈ ರೀತಿ ಎಲ್ಲ ಗಿಡಗಳೆಲ್ಲ ಹಾಕಿದ್ದೀನಿ. ಚೆನ್ನಾಗಿ ಪ್ರೆಸ್ ಮಾಡಬೇಕು. ನಾವು ಬೇರೆ ಕಡೆಯಿಂದ ಕಿತ್ಕೊಂಬಂದು ಹಾಕಿರೋದ್ರಿಂದ ಚೆನ್ನಾಗಿ ಪ್ರೆಸ್ ಮಾಡಿದ್ರೆ ಬೇರು ಲೂಸ್ ಆಗಲ್ಲ, ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದು ನಾವು ನೀರು ಹಿಡಿಯತ್ತವೂ 2-3 ಚೆಂಡುವಿನ ಗಿಡಗಳೆಲ್ಲ ಹತ್ಕೊಂಡಿತ್ತು, ಅದನ್ನು ಅಷ್ಟೇ ತೊಗೊಂಬಂದು ಹಾಕಿದ್ದೀನಿ. ಚೆನ್ನಾಗಿ ಹತ್ಕೊಳ್ಳಿ ಅಂತ ಅಂದ್ಕೊತಾ ಇದ್ದೀನಿ. ಸಣ್ಣ ಗಿಡಗಳೆಲ್ಲ ತುಂಬ ಇತ್ತು, ಅವನ್ನೆಲ್ಲ ತೊಗೊಬಂದು ಹಾಕಿದ್ದೀನಿ ಇಲ್ಲಿಗೆ. ಇವಾಗ 6 ಗುಣಿ ಮೆಣಸಿನ್ಕಾಯಿದು ಹಾಕಿದ್ದೀನಿ, 6 ಗುಣಿ ಚೆಂಡುವಿನ ಸಸಿ ಹಾಕಿದ್ದೀನಿ, ಎರಡೆರಡು ಗಿಡ ಸೇರಿಸಿ ನೋಡ್ಬೋದು ನೀವು. ಇನ್ನೂ ತುಂಬ ಹುಲ್ಲಿದೆ, ಇಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಹುಲ್ಲು ಬೆಳ್ಕೊಂಡಿತ್ತು. ಅದನ್ನು ಎಲ್ಲ ಹುಲ್ಲೆಲ್ಲ ತೆಗ್ದಿದ್ದೀವಿ. ಅವೆಲ್ಲ ಹುಲ್ಲೆಲ್ಲ ತೆಗಿಬೇಕು. ಇನ್ನು ಇವಾಗ ಮಳೆ ಬರೋದ್ರಿಂದ ಇನ್ನೂ ಜಾಸ್ತಿನೇ ಆಗ್ತಾ ಇರುತ್ತೆ. ಅದನ್ನು ಎಲ್ಲ ತೆಗಿತಾ ತೆಗಿತಾ ನಾವು ಕ್ಲೀನ್ ಮಾಡ್ಕೋತಾ ಇರಬೇಕು. ನೋಡಿ ಮೆಣಸಿನ ಗಿಡ ಹಾಕಿದ ಲೈನಲ್ಲೇ ಚೆಂಡುವಿನ ಗಿಡಗಳನ್ನು ಎಲ್ಲ ಹಾಕಿದ್ದೀನಿ. ನೋಡಿ ಇಲ್ಲಿ 6 ಗುಣಿ ಫುಲ್ಲು ಇಷ್ಟು. ಮೆಣಸಿನ್ಕಾಯಿದು ಅಷ್ಟೇ, ಅದು ಅಷ್ಟೇ. ಹಿಂಗೆಲ್ಲ ಫುಲ್ಲು ಗಾರ್ಡನ್ ರೆಡಿ ಮಾಡ್ಕೋತಾ ಇದ್ದೀನಿ. ತೋರಿಸ್ತೀನಿ ನಾನು ನಿಮಗೆ ನೆಕ್ಸ್ಟು ವೀಕ್ ಹೋದಾಗ ಹೇಗೆ ಬಂದಿರುತ್ತೆ ಅಂತ. ಮಳೆ ಬಂದಿರೋದಕ್ಕೂ ಅದಕ್ಕೂ ನೋಡಿ ಎಷ್ಟು ಚೆನ್ನಾಗಿ ಹಸ್ರಾಗಿ ಕಾಣಿಸ್ತಾ ಇದ್ದಾವೆ ಗಿಡಗಳೆಲ್ಲ ಅಂತ.
ಇನ್ನೂ ಸ್ವಲ್ಪ ಸೊಪ್ಪಿನ ಬೀಜ ಎಲ್ಲ ಹಾಕ್ಕೊಬೇಕು. ಒಂದೇ ಸತಿ ಹಾಕೋದು ಬೇಡ, ಇವಾಗ ಸ್ವಲ್ಪ ಹಾಕಿದ್ದೀವಲ್ಲ, ಇನ್ನು ನೆಕ್ಸ್ಟ್ ಟೈಮ್ ಸ್ವಲ್ಪ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಕಡೆಯಿಂದ ಸ್ವಲ್ಪ ಗಾರ್ಡನ್ ತೋರಿಸ್ತಾ ಇದ್ದೀನಿ ನೋಡಿ. ಬದನೆಕಾಯಿ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಗ್ರೋತ್ ತೊಗೊಂಡಿದೆ. ಆವಾಗವೇ ಮೆಣಸಿನ ಗಿಡಗಳನ್ನು ಸ್ವಲ್ಪ ಹತ್ಕೊಂಡಿದೆ. ಮತ್ತು ಇಲ್ಲಿ ಮೂಲಂಗಿ ಆ ಕಡೆಯಿಂದ ತೊಗೊಂಬಂದು ಹಾಕಿದ್ನಲ್ವ, ಅದು ಅಷ್ಟೇ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ ನೋಡಿ. ಇಲ್ಲೂ ಅಷ್ಟೇ ಎಷ್ಟೊಂದು ಮೆಣಸಿನ ಸಸಿ ಹಚ್ಕೊಂಡಿದ್ದಾವೆ. ಹುಲ್ಲು ಕಿತ್ತಾಕ್ಬಿಟ್ಟು ಮೆಣಸಿನ ಸಸಿಗಳನ್ನ ಹಾಗೆ ಬಿಟ್ಕೋಬೇಕು. ಇವು ಅಷ್ಟೇ ಆ ಕಡೆ ಇದ್ದಿದ್ದ ಮೆಣಸಿನ ಸಸಿಗಳು ಇಲ್ಲಿ ತಂದು ಹಾಕಿದ್ದೀನಿ. ಚೆಂಡು ಹೂವನ್ನು ಪೂಜೆಗೆ ಕಿತ್ಕೊಂಡ್ವಿ. ತಿರ್ಗಾ ಎಷ್ಟೊಂದು ಮೊಗ್ಗೆಲ್ಲ ಬರ್ತಾಯಿದೆ ಚೆಂಡುವಿನಲ್ಲಿನೂ. ನೋಡಿ, ಈ ಮೆಣಸಿನ್ಕಾಯಿ ಗಿಡನೂ ಅಷ್ಟೇ, ಮಳೆ ಜಾಸ್ತಿ ಇರೋದ್ರಿಂದ ನೀರು ಜಾಸ್ತಿ ಆಗಿಬಿಟ್ಟು ಸ್ವಲ್ಪ ಗಿಡ ಎಲ್ಲ ಸ್ವಲ್ಪ ಸುಕ್ಕು ಬಂದಂಗಾಗಿದೆ. ನೋಡಿ, ಕೆಳಗಿರೋದು ಎಲ್ಲೋ ಆಗಿರೋ ಲೀವ್ಸ್ ಎಲ್ಲ ತೆಗ್ದೆ ಬದನೆಕಾಯಿ ಗಿಡದಲ್ಲಿ. ಈ ರೀತಿ ಕ್ಲೀನ್ ಮಾಡ್ಕೋತಾ ಇದ್ದರೆ ಗಿಡ ಮೇಲೆ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇಲ್ಲಾಂದರೆ ಈ ವೇಸ್ಟ್ ಎಲೆಗಳಿಗೇನೆ ಏನಾಗುತ್ತೆ, ಜಾಸ್ತಿ ಅದ್ರದ್ದು ಗಿಡದ ನ್ಯೂಟ್ರಿಷನ್ ಎಲ್ಲ ಅದಕ್ಕೆ ಹೊರ್ಟೋಗುತ್ತೆ. ನೋಡಿ, ಎಲ್ಲ ಗಿಡದಲ್ಲೂ ಮೊಗ್ಗು ಬಂದಿದೆ, ದೊಡ್ಡವಾಗಿದ್ದಾವೆ ಇವಾಗೆಲ್ಲ ಗಿಡಗಳು. 2-3 ಬದನೆಕಾಯಿಯೂ ಆಗಿದೆ ಹೊಸ ಗಿಡದಲ್ಲಿ. ತುಂಬ ಚೆನ್ನಾಗಿರುತ್ತೆ ಬದನೆಕಾಯಿದು. ಇನ್ನೂ ಒಂದು 2-3 ವೆರೈಟಿ ಹಾಕಬೇಕು ಬದನೆಕಾಯಿ. ಉದ್ದ ಬದನೆಕಾಯಿ ಬರುತ್ತಲ್ಲ ಅದು, ಮತ್ತು ಮಾಮೂಲಿ ಬ್ಯಾಂಗ್ಳೂರಲ್ಲೆಲ್ಲ ಬರುತ್ತಲ್ಲ ಬ್ಲ್ಯಾಕ್ ಮತ್ತು ವೈಟ್ ಮಿಕ್ಸ್ ಇರುತ್ತಲ್ಲ ಅದು. ಬೀಜಕ್ಕೆ ಬಿಟ್ಟಿರೋದಂತೂ ಫುಲ್ಲು ಎಲ್ಲೋ ಆಗಿದೆ ಚೆನ್ನಾಗಿ. ಅದನ್ನು ಬೀಜ ಮಾಡೋಕ್ಕೆ ತೆಗ್ದಿಡಬೇಕು, ಇವಾಗ ಬಲ್ತಿರುತ್ತೆ ಇವಾಗ ಚೆನ್ನಾಗಿ. ಕನಕಾಂಬ್ರ ಹೂವನ್ನು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಅಂತ. ನೋಡಿ, ಇದೆಲ್ಲ ನಾಳೆ ಅರಳೋ ಮೊಗ್ಗುಗಳು ಎಷ್ಟೊಂದಿದ್ದಾವೆ ಇನ್ನು ಮೊಗ್ಗೆಲ್ಲ. ವೈಟ್ ಹೂವು ಅಷ್ಟೇ, ನಾಳೆಗೂ ಒಂದು 10-15 ಹೂವು ಇದೆ. ಈ ಕಾಂಗ್ರೆಸ್ ಗಿಡ ಅಂತೂ ಬೆಳೀತಾನೆ ಇರುತ್ತೆ ಎಷ್ಟು ಕಿತ್ರೂ. ಆ ಕಡೆ ಗಿಡ ಅಂತೂ ಫುಲ್ಲು ಎಲ್ಲೋ ಆಗಿದೆ. ಅದಕ್ಕೆ ಸ್ವಲ್ಪ ಕಬ್ಬಣ ಇಟ್ಟಿದ್ದೀನಿ ಫಸ್ಟೇ ಹೇಳ್ದಂಗೆ ತೋರಿಸ್ತೀನಿ ನಾನು ನಿಮಗೆ. ಅಂದರೆ ಹಳೇದು ಮಳೆಗಳೆಲ್ಲ ಇತ್ತಲ್ವ, ಅದನ್ನೆಲ್ಲ ಬುಡಕ್ಕೆ ಚುಚ್ಚಿದ್ದೀನಿ. ಹುಲ್ಲೆಲ್ಲ ತೆಗೆದ್ಮೇಲೆ ನಮ್ಗೆ ಅದು ಕಾಣಿಸುತ್ತೆ. ಹುಲ್ಲೆಲ್ಲ ತೆಗೆದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ಅದನ್ನು. ಇಲ್ಲಿ ನೋಡಿ, ಪುದೀನ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ. ಅವು ಯೆಲ್ಲೋ ಕಲರ್ ಫ್ಲವರ್ ಕಾಣಿಸ್ತಾ ಇದ್ವಲ್ವ, ಆ ಗಿಡನೂ ಪುದೀನ ಎರಡು ಮಿಕ್ಸಾಗಿ ಹಬ್ಕೊಂಡ್ಬಿಟ್ಟಿದೆ. ಇದು ಗಣಕೆ ಸೊಪ್ಪಿನ ಗಿಡ. ಅದನ್ನು ಸಾಂಬಾರ್ಗೆ ಏನಕ್ಕಾದರೂ ಎಳೆ ಸೊಪ್ಪು ಬರುತ್ತಲ್ಲ ಕುಡಿದು, ಅದನ್ನು ಕಿತ್ಕೊಳ್ಳೋಣ ಅಂತ ಹಂಗೆ ಬಿಟ್ಟಿದ್ದೀನಿ. ಪುದೀನ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ನಾಟಿ ಪುದೀನ ಇದು. ಮತ್ತು ಈ ಕಡೆಯಿಂದ ಗಾರ್ಡನ್ ತೋರಿಸ್ತಿದ್ದೀನಿ. ಈ ಕಡೆ ಎರಡು ಬದನೆಕಾಯಿ ಗಿಡ ಇದೆ ನೋಡಿ. ಇದರಲ್ಲೂ ಅಷ್ಟೇ ಆಗಲೇ ಕಾಯಿ ಆಗಕ್ಕೆ ಬಂದಿದೆ ನೋಡಿ, ಎಷ್ಟು ದಪ್ಪ ಕಾಯಿ ಆಗಿದೆ ಆಗಲೇ. ಇದು ತುಂಬ ದೊಡ್ಡ ಸೈಜ್ ಬರುತ್ತೆ. ನೀವು ಅಲ್ಲಿ ಬೀಜಕ್ಕೆ ಬಿಟ್ಟಿರೋದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ದಪ್ಪ ಬರುತ್ತೆ ಅಂತ. ಡೈರೆ ಗಿಡನೂ ಸ್ಲೋ ಆಗಿ ಗ್ರೋತ್ ಆಗ್ತಾಯಿದೆ. ಇದೆಲ್ಲ ಆಗಸ್ಟಿಗೆ ಫ್ಲವರು, ಇನ್ನೂ 2-3 ಮಂತ್ಸ್ ಇದೆ ಫ್ಲವರಿಂಗಿಗೆ. ತುಂಬ ಚೆನ್ನಾಗಿ ಬರ್ತಿದೆ. ಇದು ಅಷ್ಟೇ, ಆ ಕಡೆ ಇದ್ದಿದ್ದೆ ಚೆಂಡುವಿನ ಗಿಡ.
ಉಕ್ಕೆ ಹೊಡ್ಸೋ ಟೈಮಲ್ಲಿ ಈ ಕಡೆ ತಂದು ಹಾಕಿದ್ದೆ. ಇವಾಗ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ತುಳಸಿ ಗಿಡ ಇದೇನೋ ಬೀಜ ಬಿದ್ದು ಹುಟ್ತಾ ಇದೆ ಗಿಡ, ಏನು ಅಂತ ಗೊತ್ತಿಲ್ಲ, ಸ್ವಲ್ಪ ದೊಡ್ಡದಾದರೆ ಗೊತ್ತಾಗುತ್ತೆ ನಮಗೆ. ತುಳಸಿ ಗಿಡನೂ ಅಷ್ಟೇ ಚೆನ್ನಾಗಿ ಬರ್ತಾಯಿದೆ ಇಲ್ಲೆಲ್ಲ. ಯಾಕಂದರೆ ನಾವು ಅಲ್ಲಿ ತುಳಸಿ ಗಿಡ ಪೂಜೆ ಮಾಡೋಕ್ಕೆ ಇಟ್ಟಿರೋದನ್ನ ನಾವು ಕಿತ್ಕೊಳ್ಳೋಕ್ಕಾಗಲ್ವಲ್ಲ, ಇದು ಸ್ವಲ್ಪ ಏನಕ್ಕಾರ ಪೂಜೆಗೆ ಇಡೋಕ್ಕೆ ಎಲ್ಲ ಬೇಕಾಗುತ್ತೆ ಅಂತ ಒಂದು ಎರಡು ಮೂರು ಈ ಕಡೆ ಹಾಕ್ಕೊಂಡಿದ್ದೀನಿ ತುಳಸಿ ಗಿಡನೂ. ಎಷ್ಟೊಂದು ಮೊಗ್ಗಿದೆ ನೋಡ್ಬೋದು ನೀವು. ಹೂವು ಇದ್ದಿದ್ದನ್ನ ನಾನು ಕಿತ್ಕೊಂಡೋಗಿ ದೇವಸ್ಥಾನಕ್ಕೆ ಕೊಟ್ಟು ಬಂದೆ. ಈಗ ಹೂವು ಎಲ್ಲ ಕಿತ್ತ ಮೇಲೆ ತುಂಬ ಚೆನ್ನಾಗಿ ಮೊಗ್ಗೆಲ್ಲ ರೆಡಿ ಆಗ್ತಾಯಿದೆ. ಕನಕಾಂಬ್ರ ಬೀಜ ಕಿತ್ತಿಟ್ಟಿದ್ದೆ, ಹಾಕೋಕ್ಕೆ ಮರ್ತೋಯ್ತು, ಕವರಲ್ಲಿತ್ತು, ಹಂಗೆ ಬಿಟ್ಟು ಬಂದಿದ್ದೀನಿ ಅದನ್ನು. ಹೋದ್ಮೇಲೆ ಎಲ್ಲಾರ ಒಂದು ಕಡೆ ಪಾಟಿಗೆ ಹಾಕ್ತೀನಿ. ನೋಡಿ ಎಷ್ಟೊಂದು ಕನಕಾಂಬ್ರ ಹೂವು ಬಿಟ್ಟಿದೆ. ಮಳೆ ಬಂದಿರೋದಕ್ಕೂ ಅದಕ್ಕೂ ಗಾರ್ಡನ್ನ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ನಾನು ಈ ಕಡೆಯಿಂದನೂ ಎಲ್ಲ ಆಗಿರೋ ಲೀವ್ಸ್ ಎಲ್ಲ ತೆಗ್ದೆ. ಹುಲ್ಲಂತೂ ನೋಡ್ತಾ ಇದ್ದೀರ ನೀವು, ಎಷ್ಟು ಕ್ಲೀನ್ ಮಾಡಿದ್ರೂ ಬರ್ತಾನೆ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಮತ್ತು ನೋಡಿ ರೈನ್ ಲಿಲ್ಲಿದು ಮೊಗ್ಗೆಲ್ಲ ಸ್ವಲ್ಪ ಲಾಸ್ಟ್ ವಿಡಿಯೋದಲ್ಲಿ ತುಂಬ ಚಿಕ್ಕ ಚಿಕ್ಕದಿತ್ತು, ಇವಾಗ ನೋಡಿ ಎಲ್ಲ ಅಳ್ಳಕ್ಕೆ ಬಂದಿದೆ. ಇದು ಅಷ್ಟೇ ಎಷ್ಟೊಂದು ಹೂವು ಬಿಟ್ಟಿದೆ. ಡೈಲಿ ಈ ರೀತಿ ಕಲರ್ಫುಲ್ ಫ್ಲವರ್ಸ್ ನೋಡ್ತಾ ಇದ್ದರೆ ತುಂಬ ಖುಷಿಯಾಗತ್ತೆ. ನೋಡಿ ಎಷ್ಟೊಂದು ಬಿಟ್ಟಿದೆ. ಇದು ಅಷ್ಟೇ ಹೂವಿನ ಗಿಡಗಳೆಲ್ಲ ಈ ಕಡೆ ಇಟ್ಟು ಅಲ್ಲಿ ಪ್ಯಾಸೇಜ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ, ಹಂಗೆ ವಿಡಿಯೋ ಮಾಡಿದೆ. ಇದು ನೆಕ್ಸ್ಟ್ ಡೇದು ಮಾರ್ನಿಂಗ್ದು ವಿಡಿಯೋ. ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ರೈನ್ ಲಿಲ್ಲಿ ಅಂತೂ, ಎಷ್ಟೊಂದು ಹೂವು ಬಿಟ್ಟಿದೆ ನೋಡ್ಬೋದು ನೀವು. ಇನ್ನೂ ಮೊಗ್ಗಂತೂ ತುಂಬ ಇದೆ, ಸಿಕ್ಕಾಪಟ್ಟೆ ಮೊಗ್ಗಿದೆ. ಎಷ್ಟು ಚೆನ್ನಾಗಿ ಎಷ್ಟೊಂದು ಹೂವು ಅರಳಿದಾವೆ. ಅದು ಚಿಕ್ಕ ಪಾಟಲ್ಲಿ ಅಷ್ಟೇ ಇರೋದು. ಮಾಮೂಲಿ ಅದಕ್ಕೂ ಈ ಗಿಡಗಳಿಗೆಲ್ಲ ಹಾಕಿದಾಗ ಸಗಣಿ ಗೊಬ್ಬರನೇ ಹಾಕಿದ್ವಿ. ಮತ್ತು ನೋಡಿ ಇದು ನಾನು ಲಾಸ್ಟು ಒಂದು ವೀಡಿಯೋ ಮಾಡಿದಾಗ ಯೆಲ್ಲೋ ಕಲರ್ ರೈನ್ ಲಿಲ್ಲಿ ಸೀಡ್ಸಿಂದ ಹೇಗೆ ಗ್ರೋ ಮಾಡೋದು ಅಂತ ತೋರ್ಸೋಕ್ಕೆ ಒಂದು ಸಣ್ಣ ಪಾಟಲ್ಲಿ ಹಾಕಿದ್ದೆ. ಅದು ನೋಡಿ ಇವಾಗ ರೈನ್ ಲಿಲ್ಲಿ ಗೆಡ್ಡೆಗಳೆಲ್ಲ ದೊಡ್ಡದಾಗಿ ಇವಾಗ ಹೂವು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ನಾನದು ಯಾರು ನನ್ನ ಹಳೆ ವೀಡಿಯೋಸ್ ನೋಡಿರೋರಿದ್ದರೆ ಗೊತ್ತಿರುತ್ತೆ, ನಾನು ರೈನ್ ಲಿಲ್ಲಿ ಸೀಡ್ಸ್ ಹೇಗೆ ಹಾಕೋದು ಅಂತ ತೋರ್ಸೋಕ್ಕೆ ಅದರಲ್ಲಿ ಸೀಡ್ಸ್ ಎಲ್ಲ ಹಾಕಿ ಮುಚ್ಚಿದ್ದೆ. ಎಷ್ಟೊಂದು ಸೀಡ್ಸ್ ಎಲ್ಲ ಗ್ರೋತ್ ಆಗಿತ್ತು. ನೋಡಿ ಇನ್ನೂ ಮಳೆ ಬರ್ತಾನೆ ಇದೆ. ಮೆಣಸಿನ್ಕಾಯಿ ಗಿಡಕ್ಕೆ ಮತ್ತು ಚೆಂಡುವಿನ ಗಿಡಕ್ಕೆ ಎಲ್ಲ ಫುಲ್ಲು ಮುಚ್ಕೊಂಡ್ಬಿಟ್ಟಿದೆ ಹಂಗೆ ನೀರು ತುಂಬಿಕೊಂಡು. ಈ ಗಿಡಗಳನ್ನೆಲ್ಲ ಈ ಕಡೆ ಜೋಡಿಸಿದ್ದೀನಿ, ಆ ಕಡೆ ಎಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿಬಿಟ್ಟು ಒಂದು ಲೈನಿಗೆ ಜೋಡಿಸಿದ್ದೀನಿ ದಾಸವಾಳ ಗಿಡಗಳನ್ನೆಲ್ಲ. ಸಿಕ್ಕಾಪಟ್ಟೆ ಮಳೆ ಬಂದು ನಿಂತಿತ್ತು, ಇನ್ನೂ ಸ್ವಲ್ಪ ಬರ್ತಾನೆ ಇತ್ತು. ನೋಡಿ ಇಲ್ಲೆಲ್ಲ ಫುಲ್ಲು ನೀರು ನಿಂತಿದೆ ಮೆಣಸಿನ್ಕಾಯಿ ಗಿಡಕ್ಕೆ ಎಲ್ಲ. ಚೆಂಡುವಿನ ಗಿಡ ಅಂತೂ ಫುಲ್ಲು ಮುಳ್ಕೊಂಬಿಟ್ಟಿತ್ತೆ. ಅಂದರೆ ನೀರು ಸ್ವಲ್ಪ ಆಗ್ತಾ ಇದ್ದಂಗೆ ಹೊರ್ಟೋಗುತ್ತೆ ನೀರು, ಅದರೊಳಗಡೆನೇ ನೀರಲ್ಲ. ನಾವೀಗ ಸ್ವಲ್ಪ ಗೊಬ್ಬರ ಅದಕ್ಕೆ ತಂದು ಹಾಕಿದ್ರೆ ಮೆಣಸಿನ ಗಿಡಗಳಿಗೆಲ್ಲ ಹಾಕ್ದಂಗೆ ಸ್ವಲ್ಪ ಇನ್ನೊಂಚೂರು ಹೈಟ್ ಆಗುತ್ತೆ, ಆವಾಗ ಚೆನ್ನಾಗಿ ಬರುತ್ತೆ.
ಮಳೇಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ರೈನ್ ಲಿಲಿ ಎಲ್ಲ ತುಂಬ ಮಳೆ ಇತ್ತಲ್ವ ಸಂಜೆವರೆಗೂ, ಎಲ್ಲ ಸ್ವಲ್ಪ ಬೆಂಡಾಗ್ಬಿಟ್ಟಿದ್ದು. ಕನಕಾಂಬ್ರ ಗಿಡನೂ ಹತ್ಕೊಂಡಿದೆ. ಇದೊಂದು ಮೆಣಸಿನ್ಕಾಯಿ ಗಿಡ ಎಲ್ಲ ಹಾಕಿ ಒಂದು 3 ಡೇಸ್ ಏನೋ ಆಗಿದೆ ಆಲ್ರೆಡಿ, ಅದರಿಂದ ತೆಗೆದು ನೋಡಿ ಎಲ್ಲ ಫುಲ್ಲು ಬೆಂಡಾಗ್ಬಿಟ್ಟಿದೆ. ನೋಡಿ ಇದು ಪಿಂಚ್ ಮಾಡಿದ್ದೀನಿ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಅದೆಲ್ಲ ಬ್ರೌನ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಬೇರೆ ಬ್ರಾಂಚಸ್ ಎಲ್ಲ ಬರ್ತಾ ಇದೆ ಸೇವಂತಿಗೆ ಗಿಡದಲ್ಲಿ. ಫ್ಲವರಿಂಗ್ ಜಾಸ್ತಿ ಆಗುತ್ತೆ ಆ ರೀತಿ ಮಾಡಿದ್ರೆ, ಜಾಸ್ತಿ ಬ್ರಾಂಚ್ ಬಂದು. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋನ ಲೈಕ್ ಮಾಡಿ, ಏನು ಅನ್ನಿಸ್ತು ಅಂತ ಕಮೆಂಟ್.